ಧಾರವಾಡ-ಕಿತ್ತೂರು-ದೇಸೂರ-ಬೆಳಗಾವಿ ರೈಲ್ವೆ ಸೇವೆ ಶೀಘ್ರದಲ್ಲೇ ಆರಂಭಗೊಳ್ಳಲಿದ್ದು, ಭೂಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಂಡಿರುವುದಾಗಿ ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ತಿಳಿಸಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧಾರವಾಡ, ಕಿತ್ತೂರು, ದೇಸೂರು ಮತ್ತು ಬೆಳಗಾವಿ ನಗರಕ್ಕೆ ನೇರವಾಗಿ ರೈಲ್ವೆ ಸೇವೆಯನ್ನು ಒದಗಿಸಬೇಕೆಂಬ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಕೇಂದ್ರ ಸರ್ಕಾರ ನೆರವೇರಿಸಲು ಮುಂದಾಗಿದೆ. ಇದಕ್ಕಾಗಿ ಈಗಾಗಲೇ 5 ತಿಂಗಳಲ್ಲಿ ಒಟ್ಟು 1200 ಎಕರೆ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲಾಗಿದೆ. ಇನ್ಮುಂದೆ ಬೆಂಗಳೂರಿಗೆ ಹೋಗುವವರು ಲೋಂಡಾ ಗ್ರಾಮವನ್ನು ಸುತ್ತುವರೆದು ಪ್ರಯಾಣಿಸಬೇಕಾಗಿಲ್ಲ. ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ರೈಲುಗಳು ಬಹುಬೇಗನೆ ಬೆಳಗಾವಿಗೆ ತಲುಪುತ್ತವೆ. ಒಂದು ತಿಂಗಳಲ್ಲಿ ರೈಲ್ವೆ ಮಂಡಳ ಟೆಂಡರ್ ಕರೆಯಲಾಗಿದೆ ಎಂದರು.
ನಮ್ಮ ಬೆಳಗಾವಿ ನಗರಕ್ಕೆ ದೇಸೂರು ಸ್ಟೇಷನ್ಗೆ ಡೈರೆಕ್ಟ್ಲಿ ಧಾರವಾಡಿಂದ ಬೆಳಗಾವಿ ನಗರದಲ್ಲಿ ದೇಸೂರು ಸ್ಟೇಷನ್ ತನಕ ಒಂದು ರೈಲ್ವೆ ಲೈನ್ ಮಾಡಬೇಕಂತ ಹೇಳಿ ಕೇಂದ್ರ ಸರ್ಕಾರದ್ದು ಮಹತ್ವಾಕಾಂಕ್ಷಿ ಯೋಜನೆ ಇತ್ತು. ಹಿಂದಿನ 3.5-4 ವರ್ಷದಿಂದ ಅದು ಹಾಗೆ ಪೆಂಡಿಂಗ್ ಇತ್ತು. ನಾವು ಒಂದು ಹಿಂದಿನ 5 ತಿಂಗಳಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಸೆಸ್ನು ನಾವು ಸ್ಪೀಡಪ್ ಮಾಡಿದ್ದೀವಿ. ಅದರಲ್ಲಿ 2 ಫೇಸಲ್ಲಿ ಪ್ರಾಜೆಕ್ಟ್ ಆಗುತ್ತೆ. ಒಂದು 600 ಎಕರೆದು ಲ್ಯಾಂಡ್ ಅಕ್ವಿಸಿಷನ್ ಇದೆ, ಇನ್ನೊಂದು ಫೇಸಲ್ಲಿ 600 ಎಕರೆದಿದೆ. ಒಟ್ಟು ಸೇರಿ 1200 ಏಕರ್ಸ್ ಲ್ಯಾಂಡ್ ಅಕ್ವಿಸಿಷನ್ ಏನಿತ್ತು, ನಾವು 5 ಮಂತ್ಸ್ ಒಳಗಡೆ ಅದನ್ನು ಮುಕ್ತಾಯ ಮಾಡ್ಕೊಂಡಿದ್ವಿ. ಇದರಿಂದ ಯಾರು ಬೆಂಗಳೂರಿಂದ ಬೆಳಗಾವಿಗೆ ಬರಲಿಕ್ಕಿದ್ದಾರೆ, ಹಿಂದೆ ಮತ್ತೆ ಬೆಳಗಾವಿಯಿಂದ ಬೆಂಗಳೂರಿಗೆ ಹೋಗೋರಿದ್ದಾರೆ, ಲೋಂಡಾ ಮುಖಾಂತರ ಹೋಗೋ ಅವಶ್ಯಕತೆ ಹೋಗ್ಬಿಡುತ್ತೆ. ಹಾಗೂ ವಂದೇ ಭಾರತ್ ಆ ಥರದ್ದು ಎಲ್ಲ super fast express directly average speed of 120 kilometres maintain ಮಾಡಿ ಬೆಳಗಾವಿಗೆ ಟು ಆ್ಯಂಡ್ ಫ್ರೋ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ನನ್ನ ಪ್ರಕಾರ ಇನ್ನೊಂದು ತಿಂಗಳ ಒಳಗಡೆ ರೈಲ್ವೆ ಇಲಾಖೆದವರು ಅದಕ್ಕೆ ಟೆಂಡರ್ವನ್ನು ಕರೀತಾರೆ. ಹಾಗೂ ಎಲ್ಲ ದುಡ್ಡನ್ನು ಏನು ನಾವು ವಿತರಣೆ ಮಾಡಲಿಕ್ಕಿದೆ ಅದನ್ನು ನಾವು ತಕ್ಷಣವೇ ವಿತರಣೆ ಮಾಡ್ಕೊಳ್ತೀವಿ. ಇದರಲ್ಲಿ ಫೈನಲ್ ನೋಟಿಫಿಕೇಷನ್ ಆಗಿ ಸರಿಸುಮಾರು 700 ಎಕರೆ ಆಲ್ರೆಡಿ ಸರ್ಕಾರದಿಂದ ನಮಗೆ ಸ್ವೀಕೃತಿ ಸಿಕ್ಕಿದೆ. ಮಿಕ್ಕಿದ ಲ್ಯಾಂಡ್ ಏನಿದೆ ಅದಕ್ಕೆ ಆಲ್ರೆಡಿ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ನನ್ನ ಪ್ರಕಾರ ಇನ್ನೊಂದು ತಿಂಗಳ ಒಳಗಡೆ ಇದಕ್ಕೂ ಸಾರ್ಥಕತೆ ಸಿಗುತ್ತೆ.
Vinod Kolkar, KMM Kannada news, Belagavi.